ಕೂಡಲಸಂಗಮದಿಂದ ಬೆಳಗಾವಿ ಸುವರ್ಣ ಸೌಧದವರೆಗೆ ಪಾದಯಾತ್ರೆ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮ ಸಂಗಮನಾಥನ ದೇವಸ್ಥಾನದಿಂದ ಬೆಳಗಾವಿಯ ಸುವರ್ಣ ಸೌಧದವರೆಗೆ ಪಾದಯಾತ್ರೆಯ ಮೂಲಕ ಸಮಗ್ರ ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆಯನ್ನು ಖಂಡಿಸಿ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಾರ್ಟಿ ಮತ್ತು ಉತ್ತರ ಕರ್ನಾಟಕ ಸೇನೆ ಸಹಯೋಗದಲ್ಲಿ ಕೂಡಲಸಂಗಮದಿಂದ ಬೆಳಗಾವಿ ಸುವರ್ಣಸೌಧದವರೆಗೆ ಪಾದಯಾತ್ರೆಯನ್ನು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಸಿದ್ದನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದರು. ದಿನಾಂಕ 8-12-2025ರಂದು ಸಂಗಮನಾಥನ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಕೂಡಲ ಸಂಗಮದಿಂದ ಪಾದಯಾತ್ರೆಯನ್ನು ಚಾಲನೆಯನ್ನು ನೀಡಲಾಯಿತು. 8-12-2025ರಿಂದ 15-12-2025ರಂದು ಕಿತ್ತೂರುವರೆಗೆ ತಲುಪಿ ಬೆಳಗಾವಿಯ ಸುವರ್ಣಸೌಧದವರೆಗೆ ಬೃಹತ್ ಪಾದಯಾತ್ರೆ ಮೂಲಕ ಹೋಗಿ 16-12-2025ರಂದು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಪರಮಪೂಜ್ಯ ಅಡವೇಶ್ವರ ಶ್ರೀಗಳು, ಶ್ರೀ ಶಿವಜ್ಞಾನ ಗುರುಕುಲ ಚಿಕ್ಕಶಲ್ಲಿಕೇರಿಯವರು ಮತ್ತು ಸಿದ್ದನಗೌಡ ಪಾಟೀಲ್, ಅನ್ನಪೂರ್ಣ ನಿರ್ವಾಣಿ, ಸಂಗಪ್ಪ ಬಿಳಿಯಲಿ, ಸಂಜು ಪಾಟೀಲ್, ಶ್ರೀಕಾಂತ್ ಮಠಪತಿ ಮತ್ತು ರಾಜುಗೌಡ ಪಾಟೀಲ್, ಗಿರೀಶ್ ಬಾಂಗಿ, ರಾಜು ಶೆಟ್ಟಿ, ಮುತ್ತು ಮಹೇಶ್ ವಾಡಗಿ, ಬಂದು ನದಾಫ್, ಸಂತೋಷ್ ಹಿರೇಮಠ್, ಇನ್ನೂ ಹಲವಾರು ಮುಖಂಡರು, ಗಣ್ಯಮಾನ್ಯರು ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದರು. Bureau report, DD9 news Kannada, Bagalkot.
ನಾವು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷ ಹಾಗೂ ಉತ್ತರ ಕರ್ನಾಟಕ ಸೇನೆಯಿಂದ ವತಿಯಿಂದ ಉತ್ತರ ಕರ್ನಾಟಕಕ್ಕೆ, ಅಂದರೆ 14 ಜಿಲ್ಲೆಗಳಿಗೆ ಒಟ್ಟಾರೆಯಾಗಿ ಅನ್ಯಾಯವನ್ನು ದಕ್ಷಿಣ ಕರ್ನಾಟಕದವರು ಮಾಡ್ತಾ ಬಂದಿದ್ದು. ಅನ್ಯಾಯದ ಬಗ್ಗೆ ನಾವು ಈಗಾಗಲೇ ಹಲವಾರು ಬಾರಿ ನಾವು ಮನವಿ ಸಲ್ಲಿಸಿದರು ಮತ್ತು ಹೋರಾಟ ಮಾಡಿದರು, ಯಾವುದೇ ಪ್ರಯೋಜನವಾಗಲಿಲ್ಲ. ಹೀಗಾಗಿ ನಾವು ನಮ್ಮ ಜನರಿಗೆ ನಮಗೇನು ಅನ್ಯಾಯ ಆಗ್ತಾ ಇದೆಯಲ್ಲ, ಅದನ್ನು ತಿಳುವಳಿಕೆ ಹೇಳೋ ದೃಷ್ಟಿಯಿಂದ ನಾವೊಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ಕೂಡಲ ಸಂಗಮದಿಂದ ಬೆಳಗಾವಿ ಸುವರ್ಣಸೌಧದವರೆಗೆ ಪಾದಯಾತ್ರೆ ಮೂಲಕ ನಮ್ಮ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು, ನಮಗೇನು ಅನ್ಯಾಯ ಆಗ್ತೈತಿ, ದಕ್ಷಿಣ ಕರ್ನಾಟಕಕ್ಕೆ ಮತ್ತು ಉತ್ತರ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗ್ತೈತಿ, ಅದ್ರ ಬಗ್ಗೆ ನಾವು ತಿಳುವಳಿಕೆ ಎಲ್ಲ ನಮ್ಮ ಜನಸಾಮಾನ್ಯರಿಗೆ ತಿಳಿಯೋ ದೃಷ್ಟಿಯಿಂದ ನಾವು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮ ಭಾಗವಾಗಿ ನಾವು ಪರ್ಮಿಷನ್ ಸಲುವಾಗಿ ನಾವು ಎಲ್ಲ ಕಡೆಗೆ ಹೋಗಿದ್ವಿ. ಇನ್ನೂವರೆಗೆ ಆದರೂ ಪರ್ಮಿಷನ್ ನಮಗೆ ಸಿಗದೇ ಇರೋದು ದುರದೃಷ್ಟಕರ. ಹೀಗಾಗಿ ನಾವು ಏನು ಕೆಲಸ ಮಾಡಿದ್ವಿ, ಇದೇ ಇದರಲ್ಲಿ ಇದೇ ಇವತ್ತು ದಿನಾಂಕ 8/12/2025ರಂದು ಬೆಳಗ್ಗೆ 12 ಗಂಟೆಗೆ ನಾವೀಗ ಆಲ್ರೆಡಿ ಈಗ ಕೂಡಲ ಸಂಗಮದಿಂದ ಒಂದು ಸಂಚಾರಿ ವಾಹನ, ಪ್ರಚಾರ ವಾಹನವನ್ನು ಈಗ ಆಲ್ರೆಡಿ ಚಾಲನೆ ಕೊಟ್ಟು ಈಗ ತಾನೇ ಬಂದಿದ್ವಿ ಜಮಖಂಡಿಗೆ. ಈ ವಾಹನದಿಂದ ನಮಗಾಗುವ ಅನ್ಯಾಯವನ್ನು ಅದರ ನಮ್ಮ ಪ್ರತಿ ಉತ್ತರ ಕರ್ನಾಟಕದಲ್ಲಿ ಒಂದು 2-3 ಜಿಲ್ಲಾ ಜನರಿಗೆ ತಿಳುವಳಿಕೆ ಮಾಡೋ ದೃಷ್ಟಿಯಿಂದ ಪ್ರತಿ ಒಂದು ಜಿಲ್ಲೆಗೆ ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ವಾಹನ ಹೋಗಿ ನಮಗೇನು ಆಗ್ತಾ ಇದೆಯಲ್ಲ ಅದನ್ನು ಅನ್ಯಾಯವನ್ನು ಧ್ವನಿವರ್ಧಕ ಮುಖಾಂತರ ನಾವೆಲ್ಲ ಕಡೆ ತಿಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಹೀಗಾಗಿ ಇದಾದ ತಕ್ಷಣ 15ನೇ ತಾರೀಕು ಬೆಳಗ್ಗೆ, 15 ತಾರೀಕು ಬೆಳಗ್ಗೆ 15/12/2025ರಂದು ಬೆಳಗ್ಗೆ ಕಿತ್ತೂರಿನಿಂದ ವಿಕಾಸಸೌಧ, ಸುವರ್ಣಸೌಧದವರೆಗೆ ಕಾಲ್ನಡಿಗೆ ಮುಖಾಂತರ ಹೋಗ್ತಾ ಇದ್ದೀವಿ. ಇದಕ್ಕೆ ಉತ್ತರ ಕರ್ನಾಟಕದ ಬುದ್ಧಿಜೀವಿಗಳಾಗಿರ್ಬೋದು, ವಿವಿಧ ಸಂಘಟನೆಗಳಾಗಿರ್ಬೋದು, ಮತ್ತು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ಇದರ ಮುಖಾಂತರ ವಿನಂತಿ ಮಾಡ್ಕೋತೀನಿ. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ನಾವು ಎಷ್ಟೇ ಸಾರಿ ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಿದರು ವಿಪರ್ಯಾಸ ಅನ್ಬೇಕು ಏನೋ ಗೊತ್ತಿಲ್ಲ, ಈಗ ಚಳಿಗಾಲದ ಅಧಿವೇಶನದಲ್ಲಿ ಕಾಟಾಚಾರಕ್ಕೆ ಮಾತ್ರ ಅಧಿವೇಶನ ಮಾಡ್ತಾ ಇರೋದು ದುರಾದೃಷ್ಟಕರ. ನಮ್ಮನ್ನ ಏನು ತಿಳ್ಕೊಂಡಿದ್ದಾರೆ, ಉತ್ತರ ಕರ್ನಾಟಕ ಬಂದು ಒಂದು 15 ದಿವಸ ಇವರು ಇಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಇಲ್ಲಿ ಎಷ್ಟು ಒಂದು ಸುಮಾರು ಒಂದು 4-5 ಅಧಿವೇಶನ, ಎಷ್ಟು ಒಂದು ಸುಮಾರು ಅಧಿವೇಶನ ಆದರೂ ಇನ್ನೂವರೆಗೂ ಉತ್ತರ ಕರ್ನಾಟಕದ ಬಗ್ಗೆ ಕಿಂಚಿತ್ತೂ ಒಂದು ಯಾವುದೇ ಕೆಲಸ ಆಗದೇ ಇರೋದು ದುರಾದೃಷ್ಟಕರ. ಇದರ ಮೇಲೆ ಗೊತ್ತಾಗುತ್ತೆ ನಮ್ಮ ರಾಜಕೀಯ ಮಾಡ್ತಾ ಇರುವಂಥ MLAಗಳಾಗಿರ್ಬೋದು, MPಗಳಾಗಿರ್ಬೋದು, ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡೋದು ಬಿಟ್ಟು, ಅಂದರೆ ತಮ್ಮ ಮನೆಗಾಗಿ ರಾಜಕಾರಣ ಮಾಡೋದು ಬಿಟ್ಟು ಎಲ್ಲರಿಗೆ ಉತ್ತರ ಕರ್ನಾಟಕಕ್ಕಾಗಿ ರಾಜಕಾರಣ ಮಾಡಿದ್ದೇ ಆದರೆ ನಾವು ಇವತ್ತು ಪರಿಸ್ಥಿತಿ ಈಗ ನಾವು ಪಾದಯಾತ್ರೆ ಕೈಗೊಳ್ಳುವಂಥ ಪರಿಸ್ಥಿತಿ ಬರ್ತಾ ಇದ್ದಿದ್ದಿಲ್ಲ. ಇದನ್ನು ತಾವು ಏನಾದರೂ ತಮಗಿನ್ನೂ ಆದರೂ ಉತ್ತರ ಕರ್ನಾಟಕದ ಬಗ್ಗೆ, ಉತ್ತರ ಕರ್ನಾಟಕದ ಜನರ ಋಣ ನಿಮ್ಮ ಮೇಲೆ ಇತ್ತಂದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡೋ ಬಗ್ಗೆ ವಿಚಾರ ಮಾಡಿರಿ. ಇಲ್ಲಾಂದ್ರೆ ಜಲ್ದಿ ನೀವು ಯಾರ್ಯಾರಿಗೆ ಆಗೋದಿಲ್ಲಲ್ಲ ಅವರು ಜಲ್ದಿ ರಾಜೀನಾಮೆ ಕೊಟ್ಟು ನೀವು ಮನೆಗೆ ಹೋಗ್ರಿ. ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡೋಕೆ ನಾವೊಂದು ಪಕ್ಷ ಹುಟ್ಟಾಕಿದ್ವು. ನಮ್ಮಂಥ ಯುವಕರನ್ನ ಕರ್ಕೊಂಡು ನಾವು ಬರ್ತೀವಲ್ಲಿ ಉತ್ತರ ಕರ್ನಾಟಕ ನಾವು ಇಂಪ್ರೂವ್ ಮಾಡ್ತೀವಿ. ಒಂದು ವೇಳೆ ನಾವು ಇಷ್ಟೆಲ್ಲ ಹೇಳೋಕ್ಕಾಗಿ ನೀವು ಅದ್ರ ಬಗ್ಗೆ ವಿಚಾರ ಮಾಡದೆ ಹೋದರೆ ನಾವು ಪ್ರತ್ಯೇಕ ಉತ್ತರ ಕರ್ನಾಟಕವನ್ನು ಮಾಡಬೇಕಾಗತ್ತೆ ಅಂತೇಳಿ ಇದ್ರ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.